ಹರ್ಬಲ್ ಲೈಫ್ ಪ್ರಾಡಕ್ಟ್ ಯೂಸ್ ಮಾಡಿದಂಥವ್ರೆ ಈಗ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಗೀತಾ ಅಂತ. ಗೀತಾ ಅವರೇ ನಮಸ್ತೆ.
ಮೇಡಮ್.
ಗೀತಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಕೇಳಿಸ್ತಾ ಇದೆ ಮೇಡಮ್.
ಎಲ್ಲಿಂದ ಮಾತಾಡ್ತಾ ಇರೋದು ನೀವು?
ನಾನು ಮೈಸೂರಿಂದ ಮಾತಾಡ್ತಾ ಇದ್ದೀನಿ.
ಹೇಳಿ, ಹರ್ಬಲ್ ಲೈಫ್ ಬಗ್ಗೆ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹಾಂ, ಹೌದು ಮೇಡಮ್. ನಾನು ಹರ್ಬಲ್ ಲೈಫ್ ನಾನು 4-5 ಇಯರ್ಸ್ ಬ್ಯಾಕ್ ತಗೊಳ್ತಾ ಇದ್ದೆ ಮೇಡಮ್. ನಾನು 1 ಇಯರ್ ತಗೊಂಡೆ.
ಓಕೆ. ಹ್ಮ್
ಅವರು ಫ್ರೆಂಡ್ಸೇನೆ, ಕ್ಲೋಸ್ ಫ್ರೆಂಡ್ಸ್ ಫೋರ್ಸ್ ಮಾಡಿ ಕರೆಸಿದ್ರು, ಸಣ್ಣ ಆಗ್ಬೋದು ನಿಮಗೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ನಾನು ತಗೊಂಡೆ, 1 ಇಯರ್ ತಗೊಂಡೆ. ಮತ್ತೆ ನನಗೆ ಅದರಿಂದ ಸ್ವಲ್ಪ ಡೈಜೆಸ್ಟ್ ಆಗ್ತಾ ಇರಲಿಲ್ಲ.
ಓಕೆ.
ಫೋರ್ಸಬಲಿ ತಗೊಳ್ತಾ ಇದ್ದೆ, ಸಣ್ಣ ಆಗೋಣ ಅನ್ನೋ ಖುಷಿಗೆ ತಗೊಳ್ತಾ ಇದ್ದೆ.
ಹ್ಮ್ ಹ್ಮ್
ಬಟ್ ನೆಕ್ಸ್ಟ್ ಬೇಡ ಅಂತೇಳಿ ಏನೋ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಫ್ರೆಂಡ್ಸು ಮತ್ತು ಪೇಪರಲ್ಲೆಲ್ಲ ಕೆಲವೊಂದೆಲ್ಲ ನೋಡಿದ್ವಿ.
ಹ್ಮ್
ನೋಡ್ಬಿಟ್ಟು ಆಮೇಲೆ ಮತ್ತೆ ತಗೊಂಡಿರೋದನ್ನು ನಾನು ಒಂದನ್ನು ಬಿಸಾಡ್ಬಿಟ್ಟು 1 ಇಯರ್ ಇಟ್ಕೊಂಡು ಬಿಸಾಡಿದೆ.
ಓಕೆ
ಇವಾಗ ಏನಾದರೂ ಇದಕ್ಕೂ ಹೋಗ್ತಾ ಇಲ್ಲ ಮೇಡಮ್ ಇವಾಗ.
ಓಕೆ. ಎಷ್ಟು ಅಂದರೆ ನೀವು 5 ಇಯರ್ಸ್ ಬ್ಯಾಕ್ ತಗೋತಾ ಇದ್ದಿದ್ದ ಹರ್ಬಲ್ ಲೈಫ್ ಪ್ರಾಡಕ್ಟ್?
ಹೌದೌದು, 1 ಇಯರ್ ತಗೊಂಡಿದ್ದೆ ನಾನು.
1 ಇಯರ್ ತೊಗೊಂಡ್ರಲ್ಲ, ಸಣ್ಣ ಆದ್ರಾ?
ಸಣ್ಣ ಆಗೋದಂದ್ರೆ ಅವರು ಏನು ತಿನ್ನಬಾರ್ದು ಅಂತ ಹೇಳುವಾಗ ನಾವು ಸುಮ್ಮನೆ ಹಾಗೇನೆ ಏನೂ ತಿನ್ನಬಾರ್ದು, ಮಧ್ಯಾಹ್ನ ಮಾತ್ರ ಸ್ವಲ್ಪ ಫುಡ್ ತಿನ್ನಬೇಕು ಅಂತೆಲ್ಲ ಲಿಮಿಟ್ ಹೇಳಿದರು ಸ್ವಲ್ಪ.
ಓಕೆ. ಅಂದರೆ ಅವ್ರು ನಿಮಗೊಂದು ಟೈಮ್ ಟೇಬಲ್ ಹಾಕೊಡ್ತಾರೆ, ಇಂತಿಂಥ ಫುಡ್ಡೇ ತಗೋಬೇಕು ಅಂತ ಹೇಳಿ.
ಹೌದು ಹೌದು, ಅದನ್ನು ತಗೊಳ್ತಾ ಇದ್ದೆ.
ಓಕೆ
ಬಿಟ್ಟ ಮೇಲೆ ಮತ್ತೆ ದಪ್ಪ ಆಗಿದ್ದು.
ಓಕೆ. ಅದನ್ನು ತಗೊಂಡಾಗ ನೀವು ಸಣ್ಣ ಆಗಿದ್ರಿ.
ಸಣ್ಣ ಅಂದರೆ ಸ್ವಲ್ಪ ಅವ್ರು ಡಯಟ್ ಮಾಡ್ತಿದ್ರಲ್ಲ, ಅದಕ್ಕೆ ಸಣ್ಣ ಆಗ್ತಾ ಇದ್ವಿ.
ಓಕೆ
ಮತ್ತೆ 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 ದಪ್ಪ, ಮತ್ತೆ ಮತ್ತೆ ಫಸ್ಟ್ ಹೇಗಿದ್ವಿ ಹಾಗೇನೆ ಆದ್ವಿ ಮತ್ತೆ.
ಓಕೆ. ಅದು ಬಿಟ್ಟ ಮೇಲೆ.
ಅವ್ರೇನು ಹೇಳ್ತಾರೆ ಅಂದರೆ, ನೀವು ಇದನ್ನ ಡೈಲಿ ಬೆಳಗ್ಗೆ ಫುಡ್ ಅಂತ ಇದನ್ನ ತಗೊಳ್ಳೇಬೇಕು, ನೀವು ಯಾವಾಗ ಕೊನೆ ತನಕ ತಗೊಳ್ಬೇಕಾಗಿದ್ರೆ ಮೇಂಟೆನೆನ್ಸ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ. ಓಹೋ ಹೋ. ಓಕೆ ಓಕೆ. ಕೊನೆ ತನಕ ನಾವಿರೋವರೆಗೂ ಅದನ್ನು ತಗೋಬೇಕು ಅಂತ.
ಇರುವವರೆಗೂ ಬೆಳಗ್ಗೆ ಬ್ರೇಕ್ಫಾಸ್ಟನ್ನ ಇದನ್ನ ಮಾತ್ರ ಕುಡಿಯಿದ್ರೆ ಮಾತ್ರ ನೀವು
ಓಕೆ. ಅಲ್ಲಿಗೆ ಬ್ರೇಕ್ಫಾಸ್ಟು ಏನೇನು ಒಳ್ಳೆ ಆಹಾರಗಳಿದೆ ಅದನ್ನೆಲ್ಲ ಮರ್ತು ಬಿಡಿ. ಬರೀ ಇವ್ರು ಏನೊಂದು ಶೇಕ್ ಕೊಡ್ತಾರೆ, ಅದನ್ನ ನೀರಿಗೋ ಹಾಲಿಗೆ ಹಾಕೊಂಡು ಕುಡಿಯೋದಷ್ಟೇ ಅಲ್ವಾ ಬೆಳಗಿನ ಬ್ರೇಕ್ಫಾಸ್ಟ್ ನೀವು ಮಾಡ್ತಾ ಇದ್ದಿದ್ದು?
ಹಾಂ ಹಾಂ ಹೌದು, ಅದನ್ನ ಕುಡಿದ್ರೆ ಮಾತ್ರ ನೀವು ಮೇಂಟೆನೆನ್ಸ್, ಅದು ದಪ್ಪ ಆಗಲ್ಲ, ಇದಿರಲ್ಲ, ಅಷ್ಟನ್ನೇ ಮೇಂಟೈನ್ ಮಾಡಬೇಕು ಅಂದ್ರೆ ಒನ್ ಟೈಮ್ ತಗೊಳ್ಳೇಬೇಕು ನೀವು ಅಂತ ಹೇಳ್ತಾ ಇದ್ರು.
ಹ್ಮ್. ಓಕೆ. ಮಧ್ಯಾಹ್ನ ಏನು ಫುಡ್ ತಿಂತಾ ಇದ್ರಿ ಗೀತಾ ಅವರೇ ನೀವು?
ಮಧ್ಯಾಹ್ನ ಅಂದರೆ ಚಪಾತಿ ಮತ್ತು ಸ್ವಲ್ಪ ರೈಸ್, ಆ ರೀತಿ ಎಲ್ಲ ವೆಜಿಟೇಬಲ್ಸ್ ಅಷ್ಟು ಲಿಮಿಟಲ್ಲಿ ತಿನ್ನಬೇಕು ಅಂತ ಹೇಳಿದ್ರು. ನಾವು ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಇದ್ವಿ.
ಓಕೆ. ಒಂದು ವರ್ಷ ಇದೇ ಫುಡ್ ಮೇಂಟೈನ್ ಮಾಡಿದ್ದೀರಾ. ನೈಟು?
ನೈಟು ಅಷ್ಟೇ ಸ್ವಲ್ಪ ಲೈಟಾಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ರು.
ಓಕೆ. ಅವರು ಟ್ಯಾಬ್ಲೆಟ್ಸ್ ಏನಾದರೂ ಕೊಡ್ತಾ ಇದ್ರ ಅಥವಾ ನಿಮಗೆ ಕೆಲವೊಂದು ಪೌಡರ್ಗಳಷ್ಟೇನಾ?
ಪೌಡ್ರ್ ಅವರು ತುಂಬಾನೇ ಟ್ಯಾಬ್ಲೆಟ್ಗಳೆಲ್ಲ ಇದೆ ಮೇಡಮ್, ತುಂಬಾನೇ ಕಾಸ್ಟ್ಲಿ ಅದು.
ಹೌದು ಹೌದು ಹೌದು. ಅಂದ್ರೆ ನೀವು ಎಷ್ಟು ಎಕ್ಸ್ಪೆನ್ಸಿವ್ ಆಗಿರೋ ಪ್ರಾಡಕ್ಟ್ಗಳನ್ನ ತಗೊಂಡಿದ್ರಿ ಗೀತಾ ಅವರೇ?
ಅದು ಏನಾದರೂ ಸ್ಕಿನ್ನಿಗೆ ಇದೆ, ಬೋನಿಗಿದೆ. ಹೇಳಿ ಮೇಡಮ್.
ಎಷ್ಟು ಅಂದ್ರೆ ಈಗ ನಾವು ಕೇಳಿದ್ದೀವಿ, ಅಂದ್ರೆ ನಾವು ಯಾರು ಯೂಸ್ ಮಾಡಿಲ್ಲ, ಬಟ್ ಕೇಳಿದ್ದೀವಿ ನಾವು ತುಂಬಾ ಎಕ್ಸ್ಪೆನ್ಸಿವ್ ಹರ್ಬಲ್ ಲೈಫ್ ಪ್ರಾಡಕ್ಟ್ಗಳು ಅಂತ ಹೇಳ್ಬಿಟ್ಟು.
ಹಾಂ, ತುಂಬ. ಹಾಂ,
ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳ್ಬೋದಾ?
ಅದು ಒಂದು ಬಾಟ್ಲು ನಮಗೆ ಕೊಡ್ತಾರಲ್ವ, ಅದಕ್ಕೆ 3500, 5000 ಅಂತೇಳಿ.
ಹ್ಮ್
ಇವಾಗ ನಾವು ಒಬ್ರು ಮೆಂಬರ್ ಇರ್ತಾರೆ, ಅವ್ರ ಅಂಡರಲ್ಲಿ ನಾವು ಆದರೆ ನಾವು ಎಷ್ಟು ತಗೊಳ್ತೀವಿ ಅಷ್ಟು ಬೆನಿಫಿಟ್ ಅವ್ರಿಗೆ ಬರ್ತಾ ಇರುತ್ತೆ.
ಹ್ಮ್ ಓಕೆ ಓಕೆ, ನಿಮಗೆ ಡಿಸ್ಕೌಂಟು, ನೀವು ಇನ್ನೊಬ್ರನ್ನ ಜಾಯಿನ್ ಮಾಡಿದ್ರೆ ನಿಮಗೆ ಅದ್ರಲ್ಲಿ ಡಿಸ್ಕೌಂಟು.
ಸೇಮ್ ಥಿಂಗ್. ಹಾಂ, ನಮಗೆ ಡಿಸ್ಕೌಂಟ್ ಬರುತ್ತೆ. ಹಾಗೆ ಮಾಡಿ 3500 ಕೊಡೋಕೆ ಸ್ಟಾರ್ಟ್ ಮಾಡಿದರು ನನಗೆ ಒಂದು 6 ಮಂತ್ ಆದಮೇಲೆ.
ಹ್ಮ್ ಹ್ಮ್
ಮತ್ತು ಅದಕ್ಕೋಸ್ಕರ ಅಂತ ಬೆಂಗಳೂರಿಗೆ ಒಂದು ಇದೆಲ್ಲ ಇದೆ ಫಂಕ್ಷನ್ ಅಂತ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲೆಲ್ಲ ಫಂಕ್ಷನ್ನು ಏನೆಲ್ಲ ಮಾಡಿ ತೋರಿಸಿ ಎಲ್ಲರಿಗೂ ಮಾಡಿದ್ರು.
ಹೌದು ಹೌದು ಹೌದು, ಫಂಕ್ಷನ್ ಮಾಡಿ ಅವ್ರ ಬಗ್ಗೆ ಅವ್ರು ಹೊಗಳುಕೊಂಡು ಒಂದಿಷ್ಟು ಜನನ್ನ ಕರೆಸಿ ನೋಡಿ, ಇವ್ರು ಫಸ್ಟ್ 100 kg ಇದ್ರು, ಈಗ 80 ಆಗಿದ್ದಾರೆ, ಇವರಿಗೆ ಒಬೆಸಿಟಿ ಇತ್ತು, ಇವರಿಗೆ PCOD ಇತ್ತು, ಅದೆಲ್ಲ ಇವಾಗ ಮಾಯ ಆಗ್ಬಿಟ್ಟಿದೆ ಇವ್ರಿಗೆ ಅಂತ ಎಲ್ಲ ಹೇಳಿ ನೀವೊಂದಿಷ್ಟು ಜನನ್ನ ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ನಿಮ್ಮ ಮೈಂಡನ್ನು ವಾಶ್ ಮಾಡಿರ್ತಾರಲ್ವಾ?
ಹಾಂ, ಆಗಿದ್ದಾರೆ. ಹ್ಞೂ. ಹಾಂ, ತುಂಬಾ ಫೋರ್ಸ್ ಎಲ್ಲ ಮಾಡ್ತಾ ಇದ್ರು. ಮತ್ತೆ ಆಮೇಲೆ ಕಾಸ್ಟ್ಲಿನೂ ಆಯಿತು, ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಳಿ ಇದೆಲ್ಲ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ತುಂಬ ಒಂದೊಂದು ಟ್ಯಾಬ್ಲೆಟ್ ಬಾಕ್ಸ್ಗೆಲ್ಲ 2000 3000 ಎಲ್ಲ ಆಗ್ತಾ ಇತ್ತು.
ಓಕೆ ಓಕೆ ಗೀತಾ ಅವರೇ, ಸದ್ಯಕ್ಕೆ ಈಗ ನಿಲ್ಸಿದ್ದೀರಾ, ಯಾವ ಹರ್ಬಲ್ ಲೈಫು ಬೇಡ, ಡೈಲಿ ಮನೇಲಿ ಕೆಲಸ ಮಾಡ್ತಿರ್ತೀರಾ, ವಾಕ್ ಮಾಡಿ, ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಕೊಂಬನ್ನಿ, ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಳ್ಳಿ ಅಷ್ಟೇನೆ.
ಹ್ಞೂ. ಹಾಂ, ಹ್ಞೂ. ಹೌದು ಮೇಡಮ್.
ಅದರಲ್ಲಿ ನಾನು ತುಂಬಾ ದಪ್ಪ ಆದೆ ಸಣ್ಣ ಆಗಿದ್ರೆ ಯಾರು ಏನು ಅವಾರ್ಡ್ ಕೊಡಲ್ಲ, ಯಾರೇನು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಹೋಗ್ಬೇಕಾಗಿಲ್ಲ.
ಹೌದು ಮೇಡಮ್.
ನಿಮ್ಮ ಲೈಫು ನಿಮ್ಮ ಆರೋಗ್ಯ ನೀವು ನೋಡ್ಕೊಳ್ಳಿ. Thank you so much BTV ನ್ಯೂಸ್ಗೆ ಕರೆ ಮಾಡಿದ್ದಕ್ಕಾಗಿ. ಎಸ್, ಮತ್ತೊಬ್ರಿದ್ದಾರೆ ಬಸವರಾಜ್ ಅಂತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಹೇಳಿ, ನೀವು ತಗೋತಾ ಇದ್ರಾ ಹರ್ಬಲ್ ಲೈಫ್ ಪ್ರಾಡಕ್ಟ್ ಯೂಸ್ ಮಾಡಿ?
ಮೇಡಮ್ ಹೌದು ಮೇಡಮ್, ನಾನು 1 ಇಯರ್ ಬ್ಯಾಕ್ ತಗೋತಾ ಇದ್ದೆ ಮೇಡಮ್. ಆ್ಯಕ್ಚುಲಿ ಒಂದು 6 ಮಂತ್ಸ್ ತಗೊಂಡಿದ್ದೀನಿ ಮೇಡಮ್. ಆ್ಯಕ್ಚುಲಿ ಹೌದೌದು,
6 ಮಂತ್ ಸರ್ ತಗೊಳಕ್ಕಿಂತ ಮುಂಚೆ ಹೆಂಗಿದ್ರಿ, ತಗೊಂಡಾದ್ಮೇಲೆ ಹೆಂಗಾದ್ರಿ?
ತಗೊಳಕ್ಕಿಂತ ಮುಂಚೆ ಮೇಡಮ್ ನನಗೆ ನನ್ನ ಸರ್ವಿಸ್ ಪೂರ್ತಿ ಯಾವ ಕಾಯಿಲೆನೂ ಇರಲಿಲ್ಲ, ಚೆನ್ನಾಗೇ ಇದ್ದೆ.
ಓಕೆ.
ಶುಗರ್ ಬಂದ್ಬಿಡ್ತು ನನ್ನ ಎಂಡಲ್ಲಿ 60 ಇಯರ್ಸ್ ಅಷ್ಟರಲ್ಲಿ ಶುಗರ್ ಸ್ಟಾರ್ಟಿಂಗಲ್ಲಿ ಬಂತು.
ಹ್ಮ್
ನಂತರ ನಾನು ಆಗ ಮೆಡಿಸಿನ್ಸ್ಗಳು ತಗೋತಾ ಇದ್ದೆ.
ಹ್ಮ್
ಆಮೇಲೆ ಹಿಂಗೆ ಝೂಮ್ ಮೀಟಿಂಗಲ್ಲಿ ಕೆಲವರು ಪರಿಚಯ ಆದರು ನನಗೆ.
ಓಕೆ.
ಅವ್ರೇನು ಮಾಡ್ತಾರೆ, ನೀವು ಹರ್ಬಲ್ ಲೈಫ್ ಬನ್ನಿ, ಯಾರ್ಯಾರು ಹೆಂಗೆಂಗೆ ಇದ್ರು ಅಂಥವರೆಲ್ಲ ಒಳ್ಳೇದು ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಾಗಿದ್ದಾರೆ, ಶುಗರ್ ಎಲ್ಲ ಇರ್ತಾರೆ, ಈವನ್ ಇನ್ಸುಲಿನ್ ತಗೋತಿದ್ದವರು ಕೂಡ ಇನ್ಸುಲಿನ್ ಬಿಟ್ಟು ನಾರ್ಮಲ್ ಆಗಿ ಫಸ್ಟ್ ಕ್ಲಾಸಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಮೀಟಿಂಗಲ್ಲಿ ನನಗೆ ತುಂಬ ಮೈಂಡ್ನ ಇದನ್ನು ಮಾಡಿದ್ರು ಮೇಡಮ್.
ಹ್ಮ್ ಓಕೆ.
ಆವಾಗ ನಮಗೂ ಆಸೆ ಅಲ್ವಾ, ಆರೋಗ್ಯ ಇದ್ರೆ ಚಂದ ಅಲ್ವಾ ಅಂತ ಅಂದ್ಬಿಟ್ಟು ಸರಿ ನಾನು ಕೂಡ ಜಾಯಿನ್ ಆದೆ.
ಹ್ಮ್
ತುಂಬ ಕಾಸ್ಟ್ಲಿ ಮೆಡಿಸಿನ್ಸ್ ಮೇಡಮ್ ಅವೆಲ್ಲ ಫುಲ್ಲು.
ಹೌದು ಹೌದು ಹೌದು.
ಅದು ತಗೋಬೇಕು, ಇದು ತಗೋಬೇಕು, ಆ ಪೌಡ್ರ್ ಕುಡಿಬೇಕು ಅಂತ, ಆ ಫ್ರೆಶ್ ಅಂತೆ, ಆ ಇದಂತೆ, ಶೇಕ್ ಅಂತೆ ಅಂತ ಅಂದ್ಬಿಟ್ಟು ಒನ್ ಟೈಮ್ ಊಟ, ಆಮೇಲಿಂದ 2 ಟೈಮು ಶೇಕ್ ಕುಡಿಬೇಕು, ಮತ್ತೆ ಆ ಫ್ರೆಶ್ ದಿನಕ್ಕೆ 4-5 ಸಾರಿ ಕುಡಿಬೇಕು, ಇದನ್ನ ಕಂಟಿನ್ಯೂ ಮಾಡ್ಕೊ ಬನ್ನಿ ಅಂತ ಅಂದ್ಬಿಟ್ಟು ನನಗೆ ಒಂದು 3 ಮಂತ್ಸ್ ತನಕ ಬರೀ ಹೀಗೆ ಮಾಡಿದ್ರು ಮೇಡಮ್.
ಹ್ಮ್ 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 ಏನು ಅಫ್ರೇಸ್ ಸರ್ ಅದು ಅರ್ಥ ಆಗ್ಲಿಲ್ಲ ನಾನು.
ಆ ಫ್ರೆಶ್ ಅಂತಂದ್ರೆ ಏನೋ ಸಣ್ಣದೊಂದು powder ಇರ್ತದೆ,
Morning breakfast.
ಓಕೆ.
ಆ ಪೌಡ್ರನ್ನ ನೀರ್ಗೆ ಹಾಕೊಂಡು ಒಂದು ಸ್ಮಾಲ್ ಸ್ಪೂನು ಅದು ನೀರ್ಗೆ ಹಾಕೊಂಡು ಕುಡಿದ್ರೆ ಅದು ಎನರ್ಜಿ ಬರುತ್ತೆ.
ಹಾಂ ಹಾಂ ಓಕೆ.
ಅದು ಕಾಫಿ ಟೀ ಕೊಡೋರ್ಗು ನಾವು ಇದೇ ತರ ಕೊಡ್ತಾ ಇರ್ತೀವಿ, ಇದನ್ನ ಕುಡಿತಾ ಬಂದ್ರೆ ಡೈಲಿ ಇರ್ತದೆ ನಿಮ್ಮ ಬಾಡಿನಲ್ಲಿ, ಸ್ಟ್ರೆಂತ್ ಬರುತ್ತೆ, ಎನರ್ಜಿ ಬರುತ್ತೆ ಅಂತ ಹೇಳಿದ್ರು.
ಹ್ಮ್ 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 ಓಕೆ.
ಸೊ ನಾವು ಅದು ತಕೊಂಡ್ ಬಂದ್ವಿ.
ಹ್ಮ್
ಆದ್ರೂ ಆಸೆ ಬೇಗ ಇಂಪ್ರೂವ್ ಆಗ್ಬೋದಲ್ಲ, ಹಾಗೆ ಹೀಗೆ ಶುಗರ್ ನಾರ್ಮಲ್ ಆಗ್ಲಿ ಅಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ನಾನು ಒಂದೊಂದು ತಿಂಗಳಿಗೂ ಕೂಡ 2-2 ಕೆಜಿ 3-3 ಕೆಜಿ ಫುಲ್ ಡೌನ್ ಆಗ್ಬಿಟ್ಟೆ ಮೇಡಮ್.
ಓಕೆ. ಹಾಂ ಹಾಂ.
ನಾನು 60-70 ಕೆಜಿ ತನಕ ಇದ್ದವನು, ಸೊ 65 64 ಹಂಗೆ ಡೌನ್ ಆಯ್ತಾ ಡೌನ್ ಆಯ್ತಾ ಡೌನ್ ಆಯ್ತಾ ನಾವು 59 ಕೆಜಿ ಇದ್ದೀನಿ ಮೇಡಮ್ ಇವಾಗ.
ಓಕೆ ಸರ್, ಈಗ ಸ್ಟಾಪ್ ಮಾಡಿದ್ದೀರಲ್ವಾ ನೀವು?
ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ನಮ್ ಡಾಕ್ಟರ್ ಗೊತ್ತಾಗಿ ಚೆನ್ನಾಗಿ ಇಲ್ಲ.
ಶುಗರ್ ಏನು ಸರ್ ಕಂಟ್ರೋಲಲ್ಲಿ ಇದೆಯಾ ಇವಾಗ ಜಾಸ್ತಿ?
ಆಮೇಲೆ ಆಫ್ಟರ್ ನಾನು ತಗೊಳ್ತಾ ಇದ್ದಾಗ ನನ್ಗೆ ಶುಗರ್ ಕಂಟ್ರೋಲು ಆಗ್ಲಿಲ್ಲ.
ಹ್ಮ್. ಓಕೆ.
ಆಮೇಲೆ ಏನ್ ಮಾಡಿದ್ರು ಅವರು, ವೆಯ್ಟ್ಗೆ ಲಾಸ್ ಆಗಿ ಆಮೇಲೆ ವೆಯ್ಟ್ ಗೇನ್ ಆಗುತ್ತೆ ನಿಮ್ಗೆ ಅಂತ ಹೇಳಿದ್ರು ಮೇಡಮ್.
ಹ್ಮ್ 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 ಹ್ಮ್.
ಆಮೇಲೆ ವೆಯ್ಟ್ ಗೇನ್ ಆಗುತ್ತೆ ಅನ್ನೋ ಆಸೆನಲ್ಲಿ ಮತ್ತೆ ಒಂದ್ 3 ತಿಂಗಳು ಕಂಟಿನ್ಯೂ ಮಾಡಿ ಅವ್ರ ಫೀಸ್ ಕಟ್ಕೊಂಡು ಎಲ್ಲ ಮಾಡಿ, ಆ ಝೂಮ್ ಮೀಟಿಂಗ್ ಮಾಡಿ ಅರ್ಧ ಗಂಟೆ ಎಕ್ಸರ್ಸೈಸ್ ಮಾಡಿಸಿದ್ರು, ಎಲ್ಲ ಮಾಡಿ ಎಲ್ಲ ಮಾಡ್ತಿದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಮೀಟಿಂಗ್ ಅಲ್ಲಿ ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ನಾವ್ ಇಲ್ಲಿ ಅರ್ಲಿ ಮಾರ್ನಿಂಗ್ ಅದೆಲ್ಲ ಮಾಡ್ತಾ ಬಂದ್ವಿ.
ಹ್ಮ್.
ಅದ್ ಏನೇ ಮಾಡಿದ್ರು ನನ್ನ ಬಾಡಿಗೆ ಅದು ಅಡ್ಜಸ್ಟೇ ಆಗ್ಲಿಲ್ಲ ಮೇಡಮ್. ತುಂಬಾ ನೋಡಕ್ಕೆ ತುಂಬಾ ಸಣ್ಣ ಆಗ್ಬಿಟ್ಟಿದೀನಿ ಮೇಡಮ್ ಇವಾಗ.
ಓಕೆ, ಈಗ ಡೈಲಿ ಬೇರೆ ಡಾಕ್ಟರ್ ಸಜೆಸ್ಟ್ ಮಾಡಿರೋ ಶುಗರ್ ಮೆಡಿಸನ್ ತಗೋತಾ ಇದ್ದೀರಾ?
ಡಾಕ್ಟರ್ ಸಜೆಸ್ಟ್ ಮಾಡಿ ಚೆನ್ನಾಗಿ ಬೈದಾಕ್ಬಿಟ್ರು ನನ್ಗೆ, ಏನಕ್ಕೆ ತಕೋತಿದ್ಯಾ ಅದೆಲ್ಲ ಮೈಕ್ರಾನ್ಸ್ ಇದಿರ್ತದೆ, ಬೇಕಾಗಿಲ್ಲ ಬಿಸಾಕಿದನ್ನೆಲ್ಲ, ಇಲ್ಲ ಅಂದ್ರೆ ICUಗೆ ಹೋಗ್ಬಿಟ್ಟು ನೀನು ಹೋಗ್ಬಿಡ್ತೀಯ ಈ ತರ ತಕೊಂಡ್ರೆ ಇದನ್ನ
ಓಕೆ, ಮತ್ತೆ ಇನ್ನೇನು ಸರ್ ಮತ್ತೆ? ಹಾಂ ಹಾಂ. ಮತ್ತೆ?
ಪರವಾಗಿಲ್ಲ, ಒಂದು ಲೈವ್ ಎಕ್ಸಾಂಪಲ್ ನಮಗೆ.
ಅಂತ ಹೇಳಿದ್ಮೇಲೆ ನಾನು ನಾರ್ಮಲ್ ಆಗಿ ಇನ್ಸುಲಿನ್ ತಕೊಂಡು ಮೆಡಿಸಿನ್ ತಕೊಂಡು ಈಗ
ಲೈವ್ ಎಕ್ಸಾಂಪಲ್ ಡಾಕ್ಟರ್ ಕೈಲಿ
ಓಕೆ.
ಸ್ವಲ್ಪ ಆರಾಮಾಗಿದ್ದೀನಿ ಮೇಡಮ್.
ಬೈಸ್ಕೊಂಡಿರೋದು.
ಖಂಡಿತ ಸರ್, ನಿಮ್ಮನ್ನ ಕೇಳಿಸ್ಕೊತಾ ಇರ್ತಾರೆ ವೀಕ್ಷಕರು, ಅವ್ರು ಅರ್ಥ ಮಾಡ್ಕೋಬೇಕು. ಶುಗರ್ ಇದೆ ನನಗೆ, BP ಇದೆ, ಡೈಲಿ ಮಾತ್ರೆ ತಗೊಳಕ್ಕಾಗಲ್ಲ, ಒಂದು 5-6 ತಿಂಗಳು ನಾನು ಈ ಥರ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಡ ಅನ್ನೋರು ದಯವಿಟ್ಟು ನೋಡಿ ಬಸವರಾಜ್ ಅವರು ಎಷ್ಟರ ಮಟ್ಟಿಗೆ ಕಷ್ಟಪಟ್ಟರು, ಹೆಂಗೆ ಅಷ್ಟ್ರ ಮಟ್ಟಿಗೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿದ್ರು ಅಂತ.
ಹ್ಮ್ ಹ್ಮ್.
Thank you Basavaraj ಅವರೇ BTV news ಜೊತೆಗೆ ಮಾತನಾಡೋದಕ್ಕಾಗಿ.